ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Viji's_kitchenಗೆ ಸ್ವಾಗತ. ನಾನಿವತ್ತು ಉತ್ತರ ಕರ್ನಾಟಕದ ಸ್ಪೆಷಲು ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ. ನಾನು ಒಂದು ಸಲ ಆಲ್ರೆಡಿ ತಾಳಿಪಟ್ಟು ಮಾಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಅಂದರೆ ತಾಳಿಪಟ್ಟು ಅಂದರೆ ಜೋಳದ ಹಿಟ್ಟು, ಸಜ್ಜೆ ಹಿಟ್ಟು ಮತ್ತು ಕಡಲೆ ಹಿಟ್ಟೆಲ್ಲ ಮಿಕ್ಸ್ ಮಾಡ್ಕೊಂಡು ಮಾಡಿದ್ದು. ಅದು ಹೊಸ್ದಾಗಿ ಟ್ರೈ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಇವತ್ತು ಜೋಳದ ರೊಟ್ಟಿ ಟ್ರೈ ಮಾಡ್ತಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬಂದಿದೆ. ನನಗೆ ಆಶ್ಚರ್ಯ ಆಗೋಯಿತು, ಮೊದಲನೇ ಸಲ ಮಾಡಿ ಇಷ್ಟು ಸಾಫ್ಟಾಗಿ ಬಂದಿದೆಯಲ್ಲ ಅಂತ. ಈಗ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ನಾನೊಂದು ಚಿಕ್ಕ ಪಾತ್ರೆಯಲ್ಲಿ ನೀರು ಕುಡಿಯೋ ಲೋಟದಲ್ಲಿ ಒಂದು ಲೋಟ ನೀರು ಒಲೆ ಮೇಲೆ ಇಟ್ಬಿಟ್ಟು ಅದಕ್ಕೊಂಚೂರು ಉಪ್ಪು ಹಾಕಿ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ನೀರು ಕುದ್ದಾದ್ಮೇಲೆ ಅದನ್ನು ಆಫ್ ಮಾಡಿಬಿಟ್ಟು ಅದಕ್ಕೆ ಹಿಟ್ಟು ಸೇರಿಸ್ಕೊಂಡಿದ್ದೀನಿ. ಇದರಲ್ಲಿ ಹೆಚ್ಚು ಕಮ್ಮಿ ನಾನು ಒಂದು ಲೋಟ ನೀರಿಗೆ ಒಂದು ಮುಕ್ಕಾಲು ಲೋಟದಷ್ಟು ಹಿಟ್ಟು ಹಾಕ್ಕೊಂಡಿದ್ದೀನಿ ಅಂದ್ಕೊಳ್ಳಿ. ಈ ಥರ ಮುದ್ದೆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಎಣ್ಣೆ ಕವರ್ ಮೇಲೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋತಿದ್ದೀನಿ. ನಾನು ಎಣ್ಣೆ ಕವರ್ ನೀಟಾಗಿ ತೊಳ್ಕೊಂಡಿದ್ದೀನಿ, ನಾದ್ಕೋತಿದ್ದೀನಿ. ಇದನ್ನು ಕೆಲವರು ಗ್ಯಾಸ್ ಕಟ್ಟೆ ಇರುತ್ತಲ್ಲ ಅದ್ರ ಮೇಲೆ ಹಾಕ್ಕೊಂಡು ಹಂಗೆ ಡೈರೆಕ್ಟಾಗೆ ನಾದ್ಕೋತಾರೆ. ನನಗೇನೋದು ಇಷ್ಟ ಆಗಲಿಲ್ಲ. ನಮ್ಗೆ ಹೇಗೆ ಇಷ್ಟ ಆಗುತ್ತೋ ಆ ಥರ ಮಾಡಬೇಕಲ್ಲ, ಹಾಗಾಗಿ ಚೆನ್ನಾಗಿ ನಾದ್ಕೋಬೇಕು. ಇದು ಹಿಟ್ಟು ಚೆನ್ನಾಗಿ ನಾದ್ಕೊಂಡ್ರೆ ರೊಟ್ಟಿ ಚೆನ್ನಾಗಿ ಬರುತ್ತೆ, ತುಂಬಾ ಸಾಫ್ಟಾಗಂತೂ ಇರುತ್ತೆ. ನನಗೆ ಗೊತ್ತೇ ಇರಲಿಲ್ಲ, ಹಾಸನದವ್ರಾಗಿರೋದ್ರಿಂದ ನಾವು ರಾಗಿ ರೊಟ್ಟಿ ಅಕ್ಕಿ ರೊಟ್ಟಿ ಮಾಡಿ ಅಭ್ಯಾಸ ಇದೆ ನಮಗೆ. ಆದರೆ ಜೋಳದ ರೊಟ್ಟಿ ಇಷ್ಟು ಸಾಫ್ಟಾಗಿ ಬರುತ್ತೆ ಅನ್ನೋ ಐಡಿಯಾ ಇರಲಿಲ್ಲ. ಲಟ್ಟಣಿಗೆಯಲ್ಲಿ ಲಟ್ಸಿ ಮಾಡಿದ್ರೆ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಅಂತ ವೀಡಿಯೋದಲ್ಲಿ ನೋಡಿದ್ದೆ. ಹಾಗಾಗಿ ಲಟ್ಟಣಿಗೆಯಲ್ಲಿ ಟ್ರೈ ಮಾಡಿದೆ ನಾನು ಫಸ್ಟು. ಆದರೆ ಅದಕ್ಕಿಂತ ನನಗೆ ಕೈಯಲ್ಲಿ ತಟ್ಟೋದೇ ಈಸಿ ಅನ್ನಿಸ್ತು. ಲಟ್ಟಣಿಗೆಯಲ್ಲಿ ಅಂದರೆ ತುಂಬ ನಾವು ಚಪಾತಿ ಥರ ಪ್ರೆಸ್ ಮಾಡಿ ತಟ್ಟಿದ್ರೆ ಕಿತ್ತೋಗ್ಬಿಡುತ್ತೆ ರೊಟ್ಟಿ. ಹಂಗಾಗಿ ಒಂದೆರಡು ಈ ಥರ ಲಟ್ಟಣಿಗೆಯಲ್ಲಿ ಲಟ್ಟಿಸಿ ಟ್ರೈ ಮಾಡಿದೆ. ಆಮೇಲೆ ಕೈಯಲ್ಲೇ ತಟ್ಟೆ, ಚೆನ್ನಾಗಿ ಬಂತು. ನೀವಿನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋಗೊಂದು ಲೈಕ್ ಕೊಡಿ. ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ Viji's_kitchenನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ವೀಡಿಯೋನ ಶೇರ್ ಮಾಡಿ. ಈಗ ನೋಡಿ, ನೀಟಾಗಿ ನನ್ನ ಕೈಯಲ್ಲೇ ತಟ್ಕೊಂಡು ಎಡ್ಜಸ್ ಎಲ್ಲ ಕರೆಕ್ಟಾಗಿ ಶೇಪು ಸರಿ ಮಾಡಿಕೊಂಡು ಗ್ಯಾಸ್ ಮೇಲೆ ಒಂದು ಹೆಂಚು ಕಾಯಕ್ಕೆ ಇಟ್ಕೊಂಡಿದ್ದೆ, ಅದ್ರ ಮೇಲೆ ಹಾಕಿ ಒಂದು ಸೈಡ್ ಬೆಂದಮೇಲೆ ಸ್ವಲ್ಪ ನೀರು ಹಚ್ಕೊಂಡಿದ್ದೀನಿ. ಅದಕ್ಕೆ ಈ ಥರ ಹಿಟ್ಟು ಹಾಕ್ಕೊಂಡು ತಟ್ಕೊಂಡಿರ್ತೀವಲ್ಲ, ಹಾಗಾಗಿ ನೀರು ಹಚ್ಚಿ ಬೇಯಿಸ್ಕೋಬೇಕು. ನೀರು ಹಚ್ಚಿದ ತಕ್ಷಣ ಉಲ್ಟಾ ಮಾಡಬಾರ್ದು. ಒಂದು 5 ನಿಮಿಷ ಬಿಟ್ಟು ಇದನ್ನು ಉಲ್ಟಾ ಮಾಡಿ ಎರಡು ಸೈಡು ನೀಟಾಗಿ ಬೇಯಿಸ್ಕೋಬೇಕು. ನೋಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಮೊದಲನೇ ಟೈಮು ಜೋಳದ ರೊಟ್ಟಿ ಟ್ರೈ ಮಾಡ್ತಿರೋದು, ತುಂಬ ಚೆನ್ನಾಗಂತೂ ಬಂತು. ನಂಗೆ ಲಟ್ಟಣಿಗೆ ಲಟ್ಸೋದ್ಕಿಂತ ಕೈಯಲ್ಲಿ ತಟ್ಟೋದೇ ಸ್ವಲ್ಪ ಈಸಿ ಅನ್ನಿಸ್ತು. ಅಂದರೆ ರೊಟ್ಟಿ ಮಾಡಿ ಗೊತ್ತಿರೋರ್ಗಾದರೆ ಈಸಿ, ತಟ್ಟೋದೇ ಈಸಿ ಅನಿಸುತ್ತೆ. ರೊಟ್ಟಿ ಮಾಡಿ ಗೊತ್ತಿಲ್ಲ ಅನ್ನೋರಾದರೆ ಲಟ್ಟಣಿಗೆಲ್ಲ ಲಟ್ಟಿಸ್ಕೋಬೋದು. ಆದರೆ ಚಪಾತಿ ಥರ ತುಂಬ ಪ್ರೆಸ್ ಮಾಡಿ ಲಟ್ಸಿದ್ರೆ ಚೆನ್ನಾಗಿರಲ್ಲ, ಕಿತ್ತೋಗ್ಬಿಡುತ್ತೆ ರೊಟ್ಟಿ. ಹಾಗಾಗಿ ಸೈಡ್ ಮೇಲೆ ಹಂಗೆ ಮೇಲೆ ಸುಮ್ಮನೆ ಲೈಟಾಗಿ ಲಟ್ಟಿಸ್ಕೋಬೇಕು. ಈಗ ನೋಡಿ, ಒಂದು ಕಾಟನ್ ಬಟ್ಟೆನ ದುಂಡುಗೆ ಮಾಡಿಕೊಂಡು ಅದ್ರ ಮೇಲೆ ಒತ್ತಿ ಒತ್ತಿ ಬೇಯಿಸ್ಕೊತಿದ್ದೀನಿ. ಈ ಥರ ಮಾಡೋದ್ರಿಂದ ರೊಟ್ಟಿ ಒಳಗಡೆ ಇರೋ ಹಸಿ ಅಂಶ ಎಲ್ಲ ನೀಟಾಗಿ ಬೇಯುತ್ತೆ, ಜೊತೆಗೆ ಉಬ್ಬಿ ಬರುತ್ತೆ. ನೋಡಿ, ಈಗ ಅದು ರೊಟ್ಟಿ ಈಗ ಮಾಡೋದ್ರಿಂದ ಉಬ್ಬಿ ಬಂದು ಸಾಫ್ಟಾಗಿ ಬರುತ್ತೆ ರೊಟ್ಟಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಒಂದೇ ಎರಡೇ ಬೆರಳಲ್ಲಿ ತುಂಡಾಗುತ್ತೆ, ಅಷ್ಟು ತೆಳುವಾಗಿ ಸಾಫ್ಟಾಗಿ ಸಖತ್ತಾಗಿ ಬಂದಿತ್ತು ರೊಟ್ಟಿ. ನನಗೆ ಆಶ್ಚರ್ಯ ಆಯಿತು, ಇಷ್ಟು ಚೆನ್ನಾಗಿ ಬಂದಿದೆಯಲ್ಲ ಅಂತ ಜೋಳದ ರೊಟ್ಟಿ. ನಾನು ಹೆಚ್ಚು ಕಮ್ಮಿ ಈಗ ಒಂದು ಲೋಟ ನೀರು ತೊಗೊಂಡು ಹಿಟ್ಟು ಕಲಸಿರೋದ್ರಲ್ಲಿ 8 ರೊಟ್ಟಿ ಆಗಿತ್ತು.
ನೋಡಿ, ಕೈಯಲ್ಲೇ ತೊಟ್ಟಿ ಬೇಯಿಸಿದ್ದೀನಿ. 8 ರೊಟ್ಟಿ ನಾನು ಮಾಡ್ತಾ ಮಾಡ್ತಾ ಇದ್ದಂಗೆ ನಮ್ಮ ಮನೆಯವರೆಲ್ಲ ಬಿಸಿ ಬಿಸಿನೇ ಸಾಫ್ಟಾಗಿದೆ ಅಂತ ಎಲ್ಲ ತಿಂದು ಮುಗಿಸಿದ್ರು. ಲಾಸ್ಟಿಗೆ ಉಳ್ಕೊಂಡಿದ್ದು 3, ಅದನ್ನು ಸರ್ವಿಂಗ್ ಪ್ಲೇಟ್ಗೆ ಹಾಕಿ ನಾನು ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ. ನೋಡಿ, ಹೊಸ ಹೊಸ ಈಸಿ ರೆಸಿಪೀಸ್ಗೆ ನೀವು Viji's_kitchenನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡೋದಂತೂ ಮರಿಬೇಡಿ. ನೀವು ಒಂದು ಸಲ ಜೋಳದ ರೊಟ್ಟಿ ಈ ಥರ ಮಾಡಿ ಹೇಗೆ ಬಂತು ಅಂತ ಮೆಸೇಜ್ ಮೂಲಕ ತಿಳಿಸಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಈಗ ನೋಡಿ, ನಿಮಗೆ ಫಸ್ಟ್ ಟೈಮ್ ರೊಟ್ಟಿ ಮಾಡೋದಾದರೆ ಕೈಯಲ್ಲಿ ತಟ್ಟಕ್ಕೆ ಬರಲ್ಲ ಅಂದರೆ ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೊಂಡು ಈ ಥರ ಮಾಡ್ಕೊಳ್ಳಿ. ಲಟ್ಟಣಿಗೆಯಲ್ಲಿ ನೀವು ತುಂಬ ಜಾಸ್ತಿ ಪ್ರೆಸ್ ಮಾಡಿ ಲಟ್ಟಿಸ್ಬೇಡಿ, ಮೇಲೆ ಸ್ವಲ್ಪ ಲೈಟಾಗಿ ಲಟ್ಟಿಸ್ಕೊಂಡು ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ. ಈ ಥರ ನಾವು ಕಾಟನ್ ಬಟ್ಟೆಯಲ್ಲಿ ಒತ್ತಿ ಒತ್ತಿ ತಿರುಗಿಸಿ ಬೇಯಿಸೋದ್ರಿಂದ ಒಳಗಡೆ ಇರೋ ಹಸಿ ಅಂಶ ಎಲ್ಲ ನೀಟಾಗಿ ಬೇಯುತ್ತೆ ಮತ್ತು ಜೊತೆಗೆ ಉಬ್ಬಿ ಬರುತ್ತೆ ರೊಟ್ಟಿ, ಸಖತ್ ಸಾಫ್ಟಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಜೋಳದ ರೊಟ್ಟಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಈಗ ನೋಡಿ, ನಾನು ಹೆಚ್ಚು ಕಮ್ಮಿ ಒಂದು 8 ರೊಟ್ಟಿ ಮಾಡಿದ್ದೀನಿ. ಲಾಸ್ಟಲ್ಲಿ ಉಳ್ಕೊಂಡಿದ್ದು 3 ರೊಟ್ಟಿ ಮಾತ್ರ ನಾನು ಸರ್ವಿಂಗ್ ಪ್ಲೇಟ್ಗೆ ಹಾಕಿ ತೋರಿಸ್ತಿದ್ದೀನಿ. ನೋಡಿ, ಈ ಥರ ಎರಡೂ ಸೈಡು ನೀಟಾಗಿ ಎಡ್ಜಸ್ ಎಲ್ಲ ನೀಟಾಗಿ ಬೇಯೋ ಥರ ತಿರುಗಿಸಿ ಎಡ್ಜಸ್ ಎಲ್ಲ ನೀಟಾಗಿ ಒತ್ತಿ ಒತ್ತಿ ಬೇಯಿಸ್ಕೋಬೇಕು. ನಾವು ಇದಕ್ಕೆ ಎಣ್ಣೆ ಯೂಸ್ ಮಾಡಲ್ಲ, ಹಾಗಾಗಿ ಇದೇ ಥರ ಬೇಯಿಸ್ಕೋಬೇಕು. ಈಗ ನೋಡಿ, 3 ರೊಟ್ಟಿ ಉಳ್ಕೊಂಡಿದೆ, ಅದನ್ನು ನಾನು ಮಶ್ರೂಮ್ ಗ್ರೇವಿ ಜೊತೆ ಸರ್ವ್ ಮಾಡ್ಕೊಂಡಿದ್ದೀನಿ. ಎರಡಕ್ಕೂ ಕಾಂಬಿನೇಷನ್ ಸಖತ್ತಾಗಿತ್ತು. Thank you for watching friends.